ಇವತ್ತು ಎಲ್ಲರ ಇರ್ಲಿ ಅವನ್ನ ಹುಡ್ಕ್ಯಾಡ ಅವ್ನ ಕರ್ಕೊಂಬಂದು ಅವ್ನ ಕಡೆಯಿಂದ ಸಾಲ ವಸೂಲಿ ಮಾಡಿನ ನಮ್ಮ ಮನೆಗೆ ಹೋಗೋದು ಇವತ್ತು ನಾನು. ಅಯ್ಯಯ್ಯ, ನಮ್ಮ ನಿಂಗಿ ಚಾ ಮಾಡಿಟ್ಟೇನದ್ಲು, ಕುಡಿಯೋದ ಮರ್ತು ಬಂದೆ ನೋಡು. ಚಾ ಕುಡಿದು ಬಂದು ಸಾಲ ವಸೂಲಿ ಮಾಡಕ್ ಹತ್ತೇನೆ. ನಾವು ರೊಕ್ಕ ಇಸ್ಕೊಳ್ಬೇಕಾದ್ರೆ ಇದ್ದಿದ್ ನಿಯತ್ ಕೊಡಬೇಕಾದ್ರೆ ಇರಂಗಿಲ್ಲ. ರೊಕ್ಕ ಇಸ್ಕೋಬೇಕಾರ ಸಾಹೇಬ್ರ ಸೌಕಾರ ಎಲ್ಲ ಬರ್ತಾವ. ರೊಕ್ಕ ಕೊಡೋ ಮುಂದೆ ಮಾತ್ರ ಸುಳೆ ಮಗನ ಇನ್ನೂ ಟೈಮ್ ಐತ್ಲೇ, ಇನ್ನೂ 4 ದಿವಸ ಐತಿ, ಇನ್ನೂ 8 ದಿವಸ ಐತಿ, ಇನ್ನೊಂದು ವಾರ ಟೈಮ್ ಕೊಡ್ರಿ ಅನ್ಕೊಂಡ್ ಕುಂದಿರ್ತಾವ. ಎಲ್ರದ್ದು ಸಾಲ ಕೊಡೋ ದಿವ್ಸ ಮೀರ್ ಹೋಗ್ಬಿಟ್ಟೈತಿ. ಇವತ್ತು ಯಾವನ್ನು ಬಿಡಲ್ಲ, ಒಬ್ಬೊಬ್ಬನ್ನ ಸಿಗದು ತೋರಣನ ಕಟ್ಟಿಬಿಡ್ತೇನೆ. ಅವನವನು ಇದ್ದಿದ್ದು ಒಂದು ಅಂಗಿನೂ ನನಗೆ ಹಾಕೊಂಡು ಹಾಕ್ಬಿಡ್ಲಿಲ್ಲ ಭಾಡ್ಯನ ಮಗ ಒಯ್ದು. ನಾನೇನು ಅವ್ರ ರೊಕ್ಕ ತಿಂತೇನೆ? ದಿನ ಅವ್ರ ಅಂಗಡಿಗೆ ಹೋಗಿ ನಿಯತ್ತಿಂದ ಕುಡಿದು ಬರ್ತೇನೆ ದಿವ್ಸಕ್ಕೆ 500-500 ರೂಪಾಯಿ ಗಂಟ್ಲೆ. ನಾವು ಅವ್ರ ಮೇಲೆ ನಂಬಿಕೆ ಇಟ್ಟೇವಿ, ಅವರೇ ನಮ್ಮ ಮೇಲೆ ನಂಬಿಕೆ ಇಟ್ಟಂಗೆ ಕಾಣವಲ್ದು. ಅಯ್ಯ, ಯಾಕೆ ಏರ್ದಂಗೆ ಕಾಣವಲ್ದಪ್ಪ ನನಗಂತೂ. ಹೋಗಿ ಇಲ್ಲೇ ಸಂಧ್ಯಾಗ ಹೋಗಿ ಇನ್ನೊಂದು ಕ್ವಾರ್ಟರ್ ಹಾಕೊಂಬರ್ತೇನೆ. ಈಗ ಈಗ ಕರೆಕ್ಟ್ ಅದು. ಯಾಕ ನನ್ನ ಚೊಣ್ಣ ಇಳಕತೈತಿ. ಮೊದಲು ಹೋಗಿ ಒಂದು ಪಟ್ಟ ತಗೋಬೇಕಾಗೈತಿ. ಅಯ್ಯೋ, ಪಟ್ಟ ಆಯ್ತಲ್ಲ ಇಲ್ಲೇ, ಇದನ್ನ ತೊಗೊಂಡು ಹಾಕೊಳ್ತೇನೆ ತಡಿ. ಮೊದಲು ಅತ್ತೆ ಕಿಚ್ಚಕ್ಕ ನೋಡ್ಬೇಕು, ಮತ್ತು ಈ ಅವನಾರ ಬಂದು ನಂದಿದಂತ. ಯಾರು ಇಲ್ಲ ಈ ಕಡೆಗೂ ಯಾರಿಲ್ಲ. ಯಾಕ ಒಂಚೂರು ದೊಡ್ಡದಂಗ ಐತಿ, ಆದ್ರೂ ನಡೀತೈತಿ. ಏಟಕ ಮೆತ್ತ ಮೆತ್ತಕತ್ತದ. ಇನ್ನು ಸಾಲ ವಸೂಲಿ ಮಾಡಕ ಚಾಲು ಮಾಡ್ಬೇಕು. ಅಲ್ಲೆಲ್ಲಲ್ಲೇ ಬಸಪ್ಪಲ್ಲ ಅವನ. ನಾನು ಅವನ ಮನೆ ಕಡೆ ಹೋಗೋದು ತಪ್ಪು ತಗೊಂಗಾರ. ಚಲೋ ಆತ, ಇಲ್ಲೇ ಬಂದಾನ. ಈ ಕಡೆ ಕರ್ಕೊಂಬಂದು ಅವ್ನ ಕಂಬಕ್ಕ ಕಟ್ಟಿ ಹಾಕಿ ರೊಕ್ಕ ಕೊಡತನ ಬಿಡಬಾರ್ದು ಅವನು. ಏ ಬಸಪ್ಪ! ಅಯ್ಯ, ಇದೇನಿದ ಈ ಸಾವ್ಕಾರ ಮನೆ ಎದ್ರಿಗೆ ಬಂದ್ಬಿಟ್ಟೇನಲ್ಲ. ಕುಡಿದ್ ನಿಸದಾಗ ಗೊತ್ತಾಗಿಲ್ಲ ನಂಗೆ. ಅಯ್ಯ, ಆತ ಕತಿ ಇನ್ನು ಮುಗೀತು. ಅವ ಒಬ್ಬವ ಹಾಕೊಳಕ್ ಅರ್ಬಿ ಸಹಿತ ಬಿಡ್ಲಿಲ್ಲ. ಹಂಗ ಕಸ್ಕೊಂಡು ಇಟ ಇಟ್ಟು ಕುಡಿಯಾಕ ಕೊಟ್ಟು ಹಂಗ ಕಳ್ಸಿದ. ಹರ್ಕ ಬನ್ನಿನ ಚಡ್ಡಿ ಹಾಕೊಂಡ್ ಬಂದೇನಿ. ಅಯ್ಯಪ್ಪ, ನನಗೆ ಬರೀ ಹರ್ಕ ಬನ್ನಿನ ಚಡ್ಡಿ ಮೇಲದೇನಿ, ಇವನ್ ಇದನ್ನು ಕಸ್ಕೊಂಡ್ರೆ ಏನು ಮಾಡ್ಲಿ ನಾನು? ಮೊದಲು ಇಲ್ಲಿಂದ ಹೋಗ್ಬೇಕು. ಏ ಬಸಪ್ಪ, ನಿಂತ್ಕೋ. ನಾ ಕೊಟ್ಟಿದ್ದ ಸಾಲ ವಾಪಸ್ ಕೊಡಿಲ್ಲ. ಎದಕ್ ಹಂಗ ಹಲ್ಕಿರೇಕತ್ತಿದಿ? ಅದ್ರಿ, ನನ್ನ ಹಂತಕ ರೊಕ್ಕ ಇಲ್ರಿ. ರೊಕ್ಕ ಇಲ್ದಂಗ ಕಂಠ ಪೂರ್ತಿ ಕುಡ್ದು ಬರ್ತೇನ? ಏನ ಅರ್ಬಿ ಹಾಕೊಂಡ್ ಬರಾಕರ ಬರ್ತೈತಿಲ್ ನಿನಗ? ಹಿಂಗ ಅರ್ಧಂಬರ್ಧ ಅರ್ಬಿ ಹಾಕೊಂಡು ಊರೂರ್ ಅಡ್ಡಾಡಕತ್ತಿಯಲ್ಲ. ಊರಾಗ ಹೆಣ್ಮಕ್ಳು ಅದು ಅಡ್ಡಾಡ್ತಿರ್ತಾವ, ಸ್ವಲ್ಪ ಮಾನ ಮರ್ಯಾದೆ ಇಟ್ಕೊಂಡು ಅಡ್ಡಾಡ. ಅದ್ರಿ, ಆ ಶೇರದ ಅಂಗಡಿ ಬಾಬಣ್ಣ ಅದನಲ್ರಿ, ಅವನ್ ಕಸ್ಕೊಂಡ್ ಕಳ್ಸಿದರಿ, ಹಾಕೊಂಡಿದ್ದೆ ರೀ. ಅದೆಲ್ಲ ನನಗೆ ಗೊತ್ತಿಲ್ಲಪ್ಪ ತಮ್ಮ. ನಂದು ಇಸ್ಕೊಂಡಿದ್ದಲ್ಲ ಹೋದ್ ತಿಂಗಳ 500 ರೂಪಾಯಿ ತತ್ತಾ ಇಲ್ಲ ಅದನ್ನ. ಅಸಲು ಇಲ್ಲ, ಬಡ್ಡಿನೂ ಇಲ್ಲ. ಬಡ್ಡಿ ಎಲ್ಲಾ ಸೇರಿ 1000 ರೂಪಾಯಿ ಆಗೈತ್ ನೋಡ್. ಏನ್ ಹೇಳತ್ತೀರಿ ಸಾವ್ಕಾರ? 1000 ರೂಪಾಯಿ ಆಗೈತ್ರಿ? ಮತ್ತ 6 ತಿಂಗಳಿಂದ ಕೊಟ್ಟಿಲ್ಲ ನೀ ರೊಕ್ಕ, ಗೊತ್ತೈತಿ? ಹಂಗ ನೋಡ್ರಿ ನೀವು ಜಾಸ್ತಿ ಆಕೈತಿ. ನಾನ ಪೂರ್ತಿ ಬಡ್ಡಿ ಹಿಡ್ದಿಲ್ಲ ನಿನಗ. ಹೋಗ್ಲಿ ಬಿಡ ಪಾಪ, ಬಡು ಓದಿದಿ ಅಂತ ಹೇಳಿ. ದುಡ್ಕೊಂಡ್ ತಿನ್ನಾಕ ಏನ್ ಲೇ ಧಾಡಿ ನಿನಗ? ಕುಡ್ದು ಕುಡ್ದು ಅಡ್ಡಾಡ್ತೀಯಲ್ಲ. ಸಾಹೇಬ್ರ, ಒಂದ ವಾರ
ಬಿಡ್ರಿ, ಮುಂದಿನ ವಾರ ಅಂದ್ರ ಖರೇಗೂ ತಂದು ಕೊಟ್ಟ ಬಿಡ್ತೇನ್ರಿ.
ಅದೆಲ್ಲ ನನಗ ನೀನ್ ಹೇಳ್ಬೇಡಪ್ಪ ತಮ್ಮ. ಮೊದ್ಲು ನನ್ನ ರೊಕ್ಕ ನನಗೆ ಹೊಳ್ಕೊಡು, ಇಲ್ಲಾಂದ್ರೆ ಇಲ್ಲಿ ಕಂಬ ಕಟ್ಟಿ ಹಾಕಿ ನಿನ್ನ ರೊಕ್ಕ ಬಂದ ಮೇಲೆ ಬಿಡೋದ್ ಮನಿಗೆ.
ಅಯ್ಯಯ್ಯೋ, ನನ್ ಗೋಳ್ ಕೇಳೋರು ಯಾರು ಇಲ್ರೋ, ಇವ್ರು ನನ್ ಕಂಬ ಕಟ್ಟಿ ಹಾಕಿ ಹೊಡಿತಾರಂದ್ರು, ಯಾರಾರ ಬಂದು ಬಿಡಿಸ್ರೋ ಯಪ್ಪ.
ಇದೇನಿದು ಹಾವು ಬುಸ್ ಕೂಡ ಶಬ್ದ ಬಂದಂಗ ಬರಾತತಲ್ಲ?
ಹಾವ್ ಹಾವ್ ಬುಸ್ ಬುಸ್ ಅನ್ನಕತ್ತೈತ್ರಿ.
ಅಪ್ಪ ತಮ್ಮ, ನೀ ಭಾಳ ನಾಟಕ ಮಾಡ್ಬೇಡ. ಹಾವಲ್ಲ, ಹುಲಿ ಬರ್ಲಿ, ನಾನು ರೊಕ್ಕ ನೀ ವಾಪಸ್ ಕೊಟ್ಬಿಡು.
ನನ್ನ ಹಂತಕ್ಕೆ ಇಲ್ರಿ, ಖರೆಗೂ ಮುಂದಿನ ವಾರ ಕೊಡ್ತೇನ್ರಿ.
ನಿನ್ಗೆ ಹಿಂಗ ಮಾಡಿರ ಕೇಳಂಗಿಲ್ಲ ತಡಿ. ನಿನ್ನ ದರ ದರ ಎಳ್ಕೊಂಡೋಗಿ ಹಗ್ಗಕ್ಕೆ ಕಟ್ಟಿ ಹಾಕಿದಾಗ ನಿನಗೆ ಬುದ್ಧಿ ಬರೋದು. ಹಾವು ಓಡವಲೇ ಹಾವು! ಯಪ್ಪ. ಲೇ ಲೇ ಬಸಪ್ಪ, ನಿನ್ನಂತಕ್ಕೆ ಎತ್ಲೆ ಹಾವು.
ಬಿಡ್ರಿ ಸಾವ್ಕಾರ, ಎಂತ ಹಾವು ಹುಲಿ ಬರ್ಲಿ ಸಿಂ ಬರ್ಲಿ ಅಂತಂದೇಳಿ ಹರಡಕತ್ತಿದ್ರಿ. ನನ್ನ ಹಂತಕ್ಕೆ ಬಂದ್ ಕೂಡ್ಲೆ ಬೇಕಂತ ನಾಟಕ ಮಾಡ್ತೀರನ ಹಾವು ಅಂತೇಳಿ? ನಾನು ನೋಡಿ ಹೆದ್ರು ಓಡೋಗಿರ್ ತಗೋರ್, ನನಗೆ ಗೊತ್ತೈತಿ.
ಯಪ್ಪ ಸತ್ನ್ಯೋ, ಏ ಕರೆಗೂ ನಿನ್ನ ಹತ್ರ ಹಾವೈತ್ಲೆ, ಓಡೋಗ್ಲೇ.
ನಾನಂದ್ರೇನು, ಸಾವ್ಕಾರ ಓಡ್ ಹೋದ ನಾನು ನೋಡಿ ಹೆದ್ರಿ. ಓ, ಏನ್ ಹೆದ್ರಿಸಿದ್ರೆ ಹೆದರ್ತಾರೆ ಎಲ್ಲಾರು. ನನ್ನ ಪಟ್ಟ ನೋಡಿ ಎದುರು ಓಡೋಗಿರ್ಬೇಕು. ಸಾರಾಯಿ ಸೀಸೆಯಲಿ ನನ್ನ ರಾಣಿ ಕಾಣುವಳು.
ಏಯ್ ಗುಂಡ is back.
ನನ್ನ ಬಾಟ್ಲೊಳಗ ನಾನು ಸಾರಾಯಿ ಐತಿ, ನನ್ನ ರಾಣಿ ಅಲ್ಲ. ಇವತ್ತು ಎಲ್ಲರೂ ನಾನು ನೋಡಿ ಈ ಹೆದರಿ ಹೆದರಿ ಹೊಂಟಾರ. ಇದಕ್ಕೆಲ್ಲ ಕಾರಣ ನನ್ನ ಪಟ್ಟ. ಪಟ್ಟ ಸಿಕ್ಕ ಮೇಲೆ ನಂದು ಅದೃಷ್ಟನ ಕುಲ್ಲಾಸ್ಬಿಡ್ತು. ಅವನ ಎಲ್ಲಾನು ಸಾಲ ಕೇಳಕ್ ನಿಂತಿದ್ದ. ಯಾವಾಗ ಈ ಪಟ್ಟ ಸಿಕ್ತು ಆವಾಗಿಂದ ಎಲ್ಲವನು ನನ್ನ ನೋಡಿ ಹೆದರು ಓಡ್ ಹೊಂಟು ಬಿಟ್ಟಾನ. ಅಷ್ಟ ಅಲ್ಲ, ಕೈಯಾಗ ರೊಕ್ಕ ಬೇರೆ ಕೊಟ್ಟು ಓಡ್ ಹೊಂಟ ಬಿಟ್ರ. ನನ್ನ ಪಟ್ಟ ಅಂದ್ರೆ ಏನಂತ ತಿಳ್ಕೊಂಡಿರಿ? ಇವನೊಂದು ಆಗಲ್ಲಿದ್ರು ತಲೆ ಹಿಡಿಸ್ಬಿಟ್ಟೈತಿ. ಹಾ, ಎಲ್ಲ ಐತ ಏನು ಬುಸ್ ಬುಸ್ ಅನ್ನತೈತಿ. ನಂದು ಅದೃಷ್ಟ ಖುಲಾಯಿಸಿದ್ದು ನನ್ನ ಪಟ್ಟ. ಅದಕ್ಕೆ ಈ ಹಾಡು ಹಿಂಗೆ ಹೇಳ್ತೇನೆ. ಸಾರಾಯಿ ಸೀಸೆಯಲಿ ನನ್ನ ಪಟ್ಟ ಕಾಣುವುದು.
ಸಾರಾಯಿ ಸೀಸೆಯಲ್ಲಿ ನನ್ನ ಪಟ್ಟ ಕಾಣುವುದು.
ಈಗ ಸರಿ ಆಯ್ತು. ಏನು ಮಜಾ, ಏನು ಮಜಾ. ನಾನು ಸುಮ್ಮನ ನನ್ನ ಹೆಂಡತಿ ಮೇಲೆ ಹಾಡು ಹೇಳ್ದೆ, ಹೆಂಡತಿ ಅಲ್ಲದು. ಹುಡುಗಿಯರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ. ಬೆಣ್ಣೆ ಮಾತಿಗೆ ಬೆರಗಾಗೋದ್ರೆ ಬೆಪ್ಪಗಾಗ್ತೀರಪ್ಪ.
ಇವನವನ ಹಾಡು ಗಂಟ್ಲಕ್ಕೆ ಸಿಕ್ಕೊಂಡು ಸಾಯಕತ್ತಾವ, ಒಂದರ ಜಪ್ತಿಗೆ ಬರ್ವಲ್ಲು. ಯಾವತ್ತ ಫುಲ್ ಫುಲ್ ಬಾಟ್ಲ ಸೇರ ಸಿಕ್ಕೈತ ನನಗೆ. ಬಸ್ ಈ ಹಾ ನನ್ನ ತಲೆ ಕೆಡಿಸ್ಬಿಟ್ಟೈತೆ ನೋಡಿ. ನನ್ನ ಎದ್ರಿಗ ಬರಲಿ, ಅದಕ್ಕೂ ಒಂದು ಕ್ವಾರ್ಟರ್ ಕುಡ್ಸದ. ಬಸಪ್ಪ ಖುಷ್ ಹೋವ ಇವತ್ತ ಫುಲ್ ಬಾಟ್ಲ ಹಾಕಿ ಪಟ್ಟ ಬಂದ ಕೂಡಲೇ. ಹಾ, ನಾವ್ನ ನಂದು ಅದೃಷ್ಟನ ಬದಲಾಗ್ಬಿಡ್ದು. ಯಪ್ಪ, ಮೊದ್ಲು ಮನಿ ಹಾದಿ ಹಿಡಿಬೇಕು. ದೌಡ್ ಹೋದ್ರೆ ಊಟ ಸಿಗ್ತೈತೆ, ಇಲ್ಲ ಅಂದ್ರೆ ಆಕಿ ನನ್ನ ಹೆಂಡತಿ ಅದಾಳಲ್ಲ ವಿದ್ಯಾ, ಊಟಕ್ಕೆ ಹಾಕಂಗಿಲ್ಲ. ಹಾಂ, ಅದು ಹೆಂಗೆ ಹಾಕಂಗಿಲ್ಲಕ್ಕೆ ನಂಗೆ ಕೂಳ. ಹಾಂ, ನನ್ನ ಹತ್ರ ಪಟ್ಟ ಐತಿ, ತೆಗೆದು ಒಂದು ಬಿಟ್ಟ ಅಂದ್ರೆ ನೋಡ ಹಂಗ ತಲೆ ತಿರುಗೆ ಗಿಂಗ್ ಅಂತ ಬಿದ್ದು ಬಿಡ್ಬೇಕು. ಏ ಕದ ತೆಗಿಯ. ಇವನಾನ ಈಗಿನ ಕಾಲದ ಹೆಣ್ಮಕ್ಳಿಗೆ ಗಂಡ ಅಂದ್ರೆ ಮರ್ಯಾದೆನ ಇಲ್ಲ. ಈಟು ತೆಗೆದು ಮನೆ ಬಾಗಿಲ್ದಾಗ ಬಂದು ನಿಂತು ಈ ಯಾವನ ದಾದ ಮಾಡ್ತಾನ ನೋಡು. ಏ ಕದ ತೆಗೆಯ. ಏ ನಿನ್ನ ಗಂಡ ಬಂದಾನಿ, ಕದ ತೆಗಿಯೋದು ಗೊತ್ತಿಲ್ಲ ನಿನಗ? ಏ ಕದ ತೆಗಿಯ.
ಏಯ್, ಯಾವಲ್ಲ ಅವನು ನಮ್ಮ ಮನಿ ಬಾಕಲ್ದಾಗ ಬಂದ್ ಕದ ತೆಗಿ ಅಂತಂದೇಳಿ ಬಡ್ಕೊಳಕತ್ತವನ?
ಗಂಡ ಅಂದ್ರ ಮರ್ಯಾದೆನ ಇಲ್ಲ, ಫುಲ್ ಅನ್ರೆಸ್ಪೆಕ್ಟ್. ಏ ಬಿಕ್ನಾಸಿ, ಕದ ತೆಗೆ.
ಏ ಮೆಟ್ಲ ಬೇಕೇನ್ಲ ನಿನಗ? ಯಾವನವನ ಇಟೋತ್ನ್ಯಾಗ ಬಂದ್ ಮನಿ ಬಾಕಲ್ದಾಗ ಬಂದ್ ಬಾಗ್ಲ ಬರ್ಸಕತ್ತಾವ?
ನಿನ್ನ ಗಂಡನ ಕದ ತೆಗೆ. ಮಲ್ಲಮ್ಮ, ಯಾರವನ ಕರೆ ಹೇಳ, ಏನ್ ನಡ್ಸಿ ನೀನ? ಇವತ್ತ ದೊಡ್ಡ ಮನಿಗ್ ಬಂದಿದ್ದಕ್ ನಿನ್ ಬಣ್ಣ ಗೊತ್ತಾತ್ ನೋಡು. ಯಾವನವನ, ಏನ್ ನಡ್ಸಿದೀನಿ ದಿನಾಲು?
ಏ ಮುದೇವಿ, ಅವ್ನ್ ಯಾವನಂತ ನನಗೇನ್ ಗೊತ್ತಾ?
ಗೊತ್ತಿಲ್ದಂಗ ಹಂಗಾರ ಬಾಗಲ್ದಾಗ ಬಂದ್ ನಿಂತು ನಿನ್ ಗಂಡ ಬಾಗ್ಲ ತೆಗಿ ಅಂತಾನೆ ಅವನ? ಕರೆ ಹೇಳ, ಎಷ್ಟ್ ದಿವ್ಸ ನಡ್ಸಿದಿ ಇದನ್ ನೀನ?
ಮುದೇವಿ, ಎಷ್ಟ್ ಸರಿ ಹೇಳ್ಬೇಕ ನಿನಗ? ಅವ್ನ್ ಯಾವನ ನನಗೇನ್ ಗೊತ್ತ?
ಯಾಕ ಮರ್ಯಾದೆ ಕೊಟ್ಟು ಮಾತಾಡಕ್ ಬರೋದಿಲ್ಲ ನಿನಗ? ಮೂದೇವಿ ಅಂತ ಮೂದೇವಿ.
ಮತ್ ನಿನ್ನಂತ ಗಂಡನ್ನ ಏನ್ ಅನ್ಬೇಕ? ಹೆಂಡತಿ ಮೇಲೆ ಅನುಮಾನ ಪಡೋ ಗಂಡನ್ನ ಹಿಂಗ ಕರೆಯೋದು.
ಏ ಕದ ತೆಗೆ, ನಾನು ಈ ಎಷ್ಟೊತ್ತು ಬಾಕಲ್ದಾಗ ನಿಂತಿರ್ಬೇಕ? ಅದಾಗ ನಂಗೆ ಹೊಟ್ಟೆ ಸಾಕತ್ತೈತೆ. ಯಾವನದ ನನ್ನ ಮನ್ಯಾಗ ಗನ್ಸನ್ ಧ್ವನಿ ಬರಕತ್ತೈತಿ. ಅದಾಗೆ ನಮ್ಮ ಅವ್ವ ಅಪ್ಪ ಎಲ್ಲೋಗ್ಯಾರ? ಬಂದು ತಡಿ ಅವನಿಗ ಮೊದ್ಲು ನಾಲ್ಕು ಬಾರ್ಸೆ ಬರ್ತೇನೆ, ಆಮೇಲೆ ನಿನ್ನ ಕೈ ತಗೋತೇನೆ. ಬಸಪ್ಪ, ನೀನ ಇಟ್ಟೊತ್ತಿಗೆ ಯಾಕ ನಮ್ಮನಿ ಬಾಗಲ್ದಾಗ ಬಂದ್ ಬಾಗ್ಲ ಬರ್ಸಕತ್ತಿದಿ? ಬೇಕಾಗ್ಯಾವನ ಕಡುಬ? ಏ ಸಿದ್ದಪ್ಪ, ಖರೆ ಹೇಳ ನೀನು, ನೀನ್ ಯಾಕೆ ನಮ್ಮ ಮನ್ಯಾಗ ಬಂದಿದ್ದಿ? ನನ್ನ ಹೆಂಡತಿ ಜೊತೆ ನಿಂದೇನೈತಿ? ಏ ನಿಮ್ಮ ಮೌನ ಬೂಟ್ ತಗೊಳ್ಳೆ, ಏನಂತ ಮಾತಾಡಕತ್ತಿದ್ದಿ ನೀನು? ನೋಡ್ಲೆ ಮಗನ, ನೀ ಮಾಡಾಕತ್ತಿದ್ದ ಅವತಾರಕ್ಕೆ ಕಾಲ್ ಮರ್ಗಿನ ತಗೋತಿದ್ದೆ. ಪಾಪ ಹೋಗ್ಲಿ ಬಿಡನ್ ಸುಮ್ಬಿಟ್ಟನಿ. ಸರಳ ನಿಮ್ಮ ಮನೆಗೆ ನೀವು ಹೋಗ, ಇಲ್ಲಾಂದ್ರ ನೋಡ ನಿಮ್ಮಂತವಿಂದಾನ ಚಲೋ ಇದ್ದ ಮನ್ಯಾಗ ಜಗಳ ಹಚ್ಚಿಡ್ತೀರಿ ನೀವು. ಹೋಗ, ನಿಮ್ಮ ಮನೆ ಆ ಕಡೆ ಐತ್ ನೋಡು. ಏ ಸಿದ್ದಪ್ಪ, ಸರಳ ನಿನ್ನ ಮನೆ ಬಿಟ್ಟು ಹೊರಗೋಗ. ಎಲ್ಲದಳಕಿ ನೀನು ಬಾಯಿ ಮಾತಿಗೇನು ಬಗೋನಲ್ಲಿ ತಗೋಪ, ತಡಿ ನಿನಗೆ ಮಾಡ್ತೇನೆ. ಏ ಏ ಹಾವು ಹೋಯ್ತ್ ಲೇ ಲೇ ಹಾ ಹಾ ಹಾ. ಮೊದಲ ಏನು ಯಾವನು ನನ್ನ ಪಾಠ ನೋಡಿದ ಬಿದ್ದ ಬೆಟ್ಟ. ನಾನ ಇವ್ರ ಮನೆ ಮುಂದೆ ಬಂದೇನಿ, ನಮ್ಮ ಮನಿನ ಗೊತ್ತಾಗ್ಲಿಲ್ಲ ನಂಗೆ.
ಏ ಇದ್ಯಾ? ಏನ್ರಿ ಅತ್ತಿ? ಯಾಕ ಹೊರಗ ಬಸಪ್ಪನ ಧ್ವನಿ ಆದಂಗ ಆಕತ್ತತ್ವ. ಹೋಗಿ ನೋಡ್ಕೊಂಡ್ ಬರ್ತೇನೆ ತಡಿ. ಎಲ್ಲ ಬಾಜು ಇವನದನಲ್ಲ ಸಿದ್ದಪ್ಪನ ಜೊತೆ ಜಗಳ ಹಚ್ಕೊಂಡ್ ನಿಂತಾನೇನ. ಯಾಕಲ ಇಲ್ಲಿ ಬಂದ್ ನಿಂತಿಯಲ್ಲ, ಮನಿ ದಾರಿ ಗೊತ್ತಾಗ್ಲಿಲ್ಲನ? ಮನಿ ದಾರಿ ಗೊತ್ತಾಗ್ಲಾರ್ದಷ್ಟು ಕುಡ್ದು ಬಂದಿ, ನಡಿ ಮನಿ.
ಯವ್ವ, ನಮ್ಮ ಮನೆ ಯಾವಾಗ ಸಿದ್ದಪ್ಪನ ಮನೆ ಆತು?
ನಿನ್ ಬಾಯಾಗ ರೊಟ್ಟಿ ಹಾಕ, ಅವನ್ ಮನಿ ಇದ್ದಲ್ಲೇ ಐತಿ, ನೀನ ಅವ್ರ ಮನಿಗ್ ಬಂದಿರೋದು. ನಡಿ ನಮ್ಮ ಮನಿಗ್, ಬಿದ್ಗಿದ್ದಿ ಬಾ. ಏನ್ಲ ಇದು?
ಅಯ್ಯ, ನಮ್ಮ ಅವ್ವಗ ಏನಾತ? ಈಗೇನೋ ತಲೆ ಸುತ್ತ ಒಂದು ಬಿದ ಬಿಟ್ಲ. ನಂಗೆ ಅನ್ಸಿದ ಮಟ್ಟಿಗ ನನ್ನ ಹೆಂಡತಿ ಇದ್ದ ನಮ್ಮ ಅವ್ವಗ ಬೆಳಗಿಂದ ಏನು ಹೊಟ್ಟಿಗೆ ಹಾಕಲ್ಲ ಅನ್ನಿಸ್ತತೆ. ಮೊದ್ಲು ಆಕೀಗ ಕೈ ತಗೋತೇನೆ.
ಯಾಕ ಅತ್ತಿರು ಹೋಗಿ ಏಟೋತದ? ಇಬ್ರು ಇನ್ನೂ ಬಂದೇ ಇಲ್ಲ ಮನಿಗ, ಏನಾಗೈತೇನ? ನಾನ ಹೋಗಿ ನೋಡ್ಕೊಂಡ್ ಬರ್ತೇನೆ ತಡಿ. ಅತ್ತಿರಿ ಏನಾತ್ರಿ ನಿಮ್ಗ? ಇಲ್ಲಾಕ್ ಬಿದ್ದಿರಿ? ಅತ್ತಿರಿ ಎದ್ದಳ್ರಿ, ಅತ್ತಿರಿ, ಅತ್ತಿ.
ಏ, ಭಾಳ ನಾಟಕ ಮಾಡಬೇಡ ನೀನು.
ರೀ, ಅತ್ತಿಗೆ ಏನ್ ಮಾಡಿದ್ರಿ ನೀವು? ಯಾಕೆ ಹಿಂಗ್ ಬಿದ್ದಾರ ಅವ್ರು?
ಏಯ್, ಮಾಡೋದೆಲ್ಲ ನೀನ ಮಾಡಿ ಈಗ ನನ್ನ ಮೇಲೆ ಹಾಕಕತ್ತಿದ್ದಿ. ತಗಿಲ್ಲನ ಪಟ್ಟಾನ? ನಾಡ ಪಟ್ಟ ಅಂತಂತ ಕೂಡಲೇ ಎಷ್ಟು ಹೆದ್ರಿದಿ ನೋಡಕ್ಕ, ಎಷ್ಟು ಹೆದರ್ತಿದೆ. ನಾಲ್ಕು ಬರ್ಸಿರ ಸರಿ ಆಕತ್ತಡಿ, ನಿನಗ ಮಾಡ್ತೇನೆ.
ಹಾವು ಹಾವು.
ಏ, ಯಾಕೆ ಕಂಬದ ಮ್ಯಾಲೆ ಹತ್ತಿ ಕುಂತೆ? ಪಟ್ಟಾಕ್ ಹೆದರ್ಕಿ ಕೆಳಗಲೆ, ಇಲ್ಲ ಅಂದ್ರೆ ನೋಡ ಅಲ್ಲೇ ಬಂದು ಬಾರಿಸ್ತೇನೆ.
ರೀ, ನಿಮ್ ಕೈಯಾಗಿದ್ದಿದ್ದು ಪಟ್ಟ ಅಲ್ಲ, ಒಸಿ ಕೆಳಗ್ ನೋಡ್ರಿ.
ಏನು ಎಲ್ಲರೂ ಈ ಪಟ್ಟ ನೋಡಿ ಹೆದರಾಕತ್ತಾರ ಅಂಥದ್ದು ಏನೈತಿ ಇದ್ರಾಗ? ನಾನು ನೋಡೇ ಬಿಡ್ತೇನೆ ತಡಿ. ಯಪ್ಪ, ಹಾವು!
ಅತ್ತಿರಿ ಎದ್ದಳ್ರಿ, ಹಾವೈತಿ.